ಅಮ್ಮ ಏನು
ಸರ್, ನಮ್ಮದೆಲ್ಲ ಕಮ್ಮಿ ಆಗಿದೆ, ಐಟಮ್ ಎಲ್ಲ ಕಮ್ಮಿ ಸರ್.
ನಿಜವಾಗಿ ರೇಟ್ ಎಷ್ಟು ಉಂಟು?
ಎಲ್ಲ ಮಾರ್ಕೆಟಲ್ಲಿ ಎಲ್ಲ 220 ಎಲ್ಲ ನಡೀತಾ ಇದೆ ನಮ್ಮದೆಲ್ಲ. ನಾವು ಈಗ
ದಾಳಿಂಬೆಗೆ ಹೊರಗಡೆ 220 ರೂಪಾಯಿ ಉಂಟಲ್ಲ,
220, 240 ಎಲ್ಲ ನಾವು 180 ಕೊಡ್ತಾ ಇದ್ದೇವೆ ಇಲ್ಲಿ, 180. ಅದೇ ಥರ ಈಗ ದ್ರಾಕ್ಷಿ ಸೀಸನ್, ಆ್ಯಪಲ್ ಸಹ 180, 200 ರೂಪಾಯಿ, 180ಕ್ಕೆಲ್ಲ.
ಒಳ್ಳೇದುಂಟು. ಆ್ಯಪಲ್ ನನಗೆ ನೋಡುವಾಗ ಗೊತ್ತಾಗ್ತದೆ, ಒಳ್ಳೆ ಇದೆ, ಕ್ವಾಲಿಟಿ ಒಳ್ಳೆ ಉಂಟು ಹೊರಗಡೆಯಿಂದ. ರಿಲಯನ್ಸ್ ಅಲ್ಲೆಲ್ಲ ದಯಮಾಡಿ ತಗೊಳ್ಬೇಡಿ. ರಿಲಯನ್ಸ್ ಸ್ಮಾರ್ಟ್ ಅಲ್ಲಿ ಫ್ರೆಶ್ ಇಲ್ಲ, ಯಾಕಂದ್ರೆ ಫ್ರಿಜ್ಜಲ್ಲಿ ಹಿಡಿದು ಅವರಲ್ಲಿ AC ಹಾಕ್ತಾರೆ, 24 ಗಂಟೆ AC ಇದ್ದು ಇರುದು. ರಿಲಯನ್ಸ್ ಸ್ಮಾರ್ಟ್ ಆದಮೇಲೆ ಇಲ್ಲಿ ಸ್ವಲ್ಪ ವ್ಯಾಪಾರ ಸಹ ಕಮ್ಮಿ ಆಗಿದೆ. ಅಂದರೆ ತಕೊಳ್ಳಿ, ನಿಮ್ಮ ನೋಡಿಕೊಂಡು ತಕೊಳ್ಳಿ, ಒಳ್ಳೆ ಕ್ವಾಲಿಟಿಯ ಹಣ್ಣು ಹಂಪಲು ಫ್ರೂಟ್ಸ್ ತರಕಾರಿ ತಗೊಳ್ಳಿ.
ಈಗ ಬಂದು ಸಾಯಂಕಾಲ ಬೆಳಿಗ್ಗೆ ಬರ್ತದೆ ಫ್ರೆಶ್ ಆಗಿ, ಸಾಯಂಕಾಲ ಮುಗಿಯುವಾಗ.
ಬೆಳಿಗ್ಗೆ ಸರ್ ಇದು ಎಷ್ಟು ಗಂಟೆಗೆ ಸಂತೆ ಓಪನ್ ಆಗ್ತದೆ ಇಲ್ಲಿ?
ಸಂತೆ ಒಂದು 6 ಗಂಟೆಗೆಲ್ಲ, 7 ಗಂಟೆಗೆಲ್ಲ
6 ಗಂಟೆ ಓಪನ್ ಆಗ್ತದೆ. ಈಗ ಮುಗಿಯುವುದು ಎಂಡ್ ಇವತ್ತು ಒಂದು 10 ರಾತ್ರಿ 10 ಗಂಟೆವರೆಗೂ ಉಂಟು. ಇದು ಸೋಮವಾರ ಸಂತೆ ಇಲ್ಲಿ ಪುತ್ತೂರಲ್ಲಿ 10 ಗಂಟೆವರೆಗೂ ಓಪನ್ ಇರ್ತದೆ.
ನಾವು ಇರ್ತೇವೆ, 10 ಗಂಟೆ ತನಕ ನಾವು ಇರ್ತೇವೆ ಸರ್ ನಾವು.
Okay, thanks sir. ಇದು ದ್ರಾಕ್ಷಿಗೆ ರೇಟ್ ಹೇಗೆ? ಈ ದ್ರಾಕ್ಷಿ ಕಪ್ಪು ದ್ರಾಕ್ಷಿಗೆ ರೇಟ್ 180 ರೂಪಾಯಿ ಅಲ್ಲ ಸರ್?
ಕಪ್ಪು 180 ರೂಪಾಯಿ ಸರ್ ಕೆ ಜಿಗೆ. ಹಾಂ,
ಇದು ಹೊರಗಡೆ ರೇಟ್ ಜಾಸ್ತಿ ಉಂಟು ಇದಕ್ಕೆಲ್ಲ. ಈಗ ಸರ್ 500 ರೂಪಾಯಿ ಉಂಟಲ್ಲ ಕೆ ಜಿಗೆ?
ರೂಪಾಯಿ ಮಾರ್ತಾರೆ. 200.
200 ರೂಪಾಯಿ ಉಂಟಾ? ಸಾರಿ 200 ರೂಪಾಯಿ ಉಂಟು ಹೊರಗಡೆ. ಸೋಮವಾರ ಸಂತೆ ಆದ ಕಾರಣ ಇಲ್ಲಿ 180 ರೂಪಾಯಿ ಉಂಟು ಇವತ್ತು.
ನಾವು ಸಂತೆ ಲೆಕ್ಕದಲ್ಲಿ ಇದು ಸ್ವೀಟ್ಲೆಸ್,
ಇದು ಸ್ವೀಟ್ಲೆಸ್ ಸ್ವೀಟ್ಲೆಸ್ ಕಪ್ಪು ದ್ರಾಕ್ಷಿ, ಮತ್ತೆ ಇದು ಇದು ಹಸಿರು, ಇದು ವೈಟ್ ದ್ರಾಕ್ಷಿ ಅಲ್ಲ.
ಅದು ವೈಟ್, ಅದು ಸೀಡೆ
ಜ್ಯೂಸ್ ಫಂಕ್ಷನ್ಗೆಲ್ಲ ಕಪ್ಪು ದ್ರಾಕ್ಷಿ ಇದು ಜ್ಯೂಸ್ ಮಾಡ್ತಾರೆ ನಮ್ಮ ಮದುವೆಯಲ್ಲಿ ಇಂಥ ಇದರಲ್ಲಿ ಎಲ್ಲ. ಇದನ್ನು ಗ್ರೈಂಡರಲ್ಲಿ ಮಿಕ್ಸಿಯಲ್ಲಿ ಹಾಕಿ ಜ್ಯೂಸ್ ಮಾಡಿ ಕೊಡ್ತಾರೆ ಬಂದವರಿಗೆ.
ಭಾರಿ ಚೀಪ್ ಉಂಟು.
ಓಕೆ, ಮುಂದೆ ಹೋಗುವ.
ಕೊಡಗಿನ ಆರೆಂಜ್ ಉಂಟು ಸರ್, ಮಡಿಕೇರಿ.
ಕೊಡಗು, ಮಡಿಕೇರಿಯಲ್ಲ ಉಂಟಲ್ಲ. ಇದು ಮಡಿಕೇರಿ ಮತ್ತು ಕೊಡಗು ಆರೆಂಜ್ ಕೆ ಜಿಗೆ ರೇಟ್ ರೇಟ್ ರೇಟ್
ಅದು ಈಗ 100 ರೂಪಾಯಿ ಕೆ ಜಿಗೆ ಉಂಟು. ನಾವು 1.5 ಕೆಜಿ ಸಂತೆ ಲೆಕ್ಕದಲ್ಲಿ 1.5 ಕೆಜಿ ಮಾರ್ತಾ ಇದ್ದೇವೆ.
1.5 ಕೆ ಜಿಗೆ ಎಷ್ಟು ರೇಟ್?
100 ರೂಪಾಯಿ ಮಾರ್ತಾ ಇದ್ದೇವೆ. ಇದೇ ಹೊರಗಡೆ ಅಂಗಡಿಯಲ್ಲಿ ನಾಳೆ ಟೈಮಲ್ಲಿ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ.
100 ರೂಪಾಯಿ ಉಂಟಲ್ಲ, ಕೆ ಜಿಗೆ 100 ರೂಪಾಯಿ ಉಂಟು. ಇಲ್ಲಿ 1.5 ಕೆಜಿ.
ಈಗ 1.5 ಕೆಜಿ ಮಾರ್ತಾ ಇದ್ದೇವೆ. ಇವತ್ತು 1.5 ಕೆಜಿ ಇವತ್ತು ಸ್ಟಾರ್ಟ್ ಅದು ನಮಗೆ orange.
Okay, thanks.
Punjabi orange ಬಂದಿದೆ, ಅದು 100 ರೂಪಾಯಿ ಕೆಜಿ.
Punjab KG.
ಅದು ಈಗ ಸ್ವೀಟ್ ಬಂದಿದೆ ಒಳ್ಳೆ.
ಹಾಂ, ಬನ್ನಿ.
ಮುಂಚೆ ಅದು ಹುಳಿ ಬರ್ತಾ ಇತ್ತು, ಈಗ ಸ್ವೀಟ್ ಬಂದಿದೆ.
ಪೇರಳೆ ರೇಟ್ ಕೆಜಿ ಪೇರಳೆ ರೇಟ್ ಈಗ
ಸ್ವಲ್ಪ ಜಂಪ್ ಆಗಿದೆ. ಈಗ ನಾವು 120 ಮಾರುದು, 100 ರೂಪಾಯಿ ಈಗ ನಾವು ಸಂತೆ ಲೆಕ್ಕ.
120 ಉಂಟು ನಿಜವಾಗಿ ರೇಟು. ಇಲ್ಲಿ 20 ರೂಪಾಯಿ ಅವರು ಇನ್ನೂ ಸಹ ಕಮ್ಮಿ ಮಾಡ್ತಾರೆ. ಕೆಜಿ ಪೇರಳೆಗೆ 120 ರೂಪಾಯಿ ಉಂಟು ಹೊರಗಡೆ, ಇಲ್ಲಿ 100 ರೂಪಾಯಿಗೆ ಉಂಟು ಸೋಮವಾರ ಸಂತೆ.
ಐಟಮು ಇಲ್ಲ, ಬೆಳಿಗ್ಗೆ ಬರ್ತದೆ ಫ್ರೆಶ್ ಐಟಮು, ಸಂಜೆ ಆಗುವಾಗ ಖಾಲಿ ಮಾಡ್ತೇವೆ.
ಫ್ರೆಶ್ ಉಂಟು
ಯಾವುದು ಒಂದು 2 ದಿವಸ 3 ದಿವಸ ಇಟ್ಟ ಫ್ರೂಟ್ ಯಾವುದಿಲ್ಲ, ಎಲ್ಲ ಫ್ರೆಶ್. ನಿನ್ನೆ ಕೊಯ್ದದ್ದು. ಇದರ ಗೆಲ್ಲು ನೋಡಿ ನಿಮಗೆ ಹೇಗೆ ಕಾಣ್ತದೆ. ನಿನ್ನೆ ತೋಟದಲ್ಲಿತ್ತು, ಪಚ್ಚೆ ಪಚ್ಚೆ ಕಾಣ್ತದೆ. ಇವತ್ತು ನಮ್ಮ ದುಕಾನಲ್ಲಿದೆ, ನಮ್ಮ ಇಲ್ಲೇ ಇದರಲ್ಲಿದೆ. ಅದು ಹಾಗೆ ಗೆಲ್ಲು ನೋಡಿ ಪಚ್ಚೆ ಪಚ್ಚೆ ಇದೆ, ಎಲ್ಲ ಫ್ರೆಶ್ ಐಟಮ್, ಯಾವುದು ಸ್ಟಾಕ್ ಇಲ್ಲ.
ಫ್ರೆಶ್ ಉಂಟು. Okay, thanks. ಮುಂದೆ ಹೋಗುವ.
ಸಾರಿ, ಸ್ವಲ್ಪ ಹ್ಯಾಂಡಲ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು ಸೆಲೆಬ್ರಿಟಿ ಸೆಲೆಬ್ರೇಷನ್. ವೀಳ್ಯದೆಲೆ ಎಷ್ಟು ಸರ್ ಕಟ್ಟಿಗೆ? ವೀಳ್ಯದೆಲೆಗೆ
ವೀಳ್ಯದೆಲೆ ಒಂದು 30 ರೂಪಾಯಿ, 70 ರೂಪಾಯಿ.
30 ರೂಪಾಯಿ ಉಂಟು. ಅದು ಸಣ್ಣ ಕಟ್ಟಿಗೆ. ಎಷ್ಟು ಎಷ್ಟು ಬರ್ತದೆ ಎಲೆ?
ಸೂಡಿ ಸಣ್ಣ ಎಲೆ.
ಒಂದು ಸೂಡಿಯಲ್ಲಿ ಎಷ್ಟು ಎಲೆ ಬರ್ತದೆ?
80.
ಒಂದು ಸೂಡಿಯಲ್ಲಿ 80 ಎಲೆ ಬರ್ತದಾ? ಒಂದು ಸೂಡಿಯಲ್ಲಿ 80 ಎಲೆ ಬರ್ತದೆ. 80 ಎಲೆ ರೇಟ್ ಅದು?
ಅದು 70 ರೂಪಾಯಿ.
70 ರೂಪಾಯಿ ಉಂಟು ಒಂದು ಸೂಡಿಗೆ. ಮತ್ತೆ ಬಿಡಿ ಬಿಡಿ ಸಹ ಉಂಟು ವೀಳ್ಯದೆಲೆ. ವೀಳ್ಯದೆಲೆ ಬಿಡಿ ಬಿಡಿ ಸಹ ಉಂಟು. ಅಡಿಕೆ ಸಹ ಉಂಟು. ಹಣ್ಣು ಅಡಿಕೆ, ಹಣ್ಣು ಅಡಿಕೆ ತಿನ್ನುವವರಿಗೆ ಅಥವಾ ಏನಾದರೂ ಫಂಕ್ಷನಿಗೆ ಬೇಕಾಗುವವರಿಗೆ ಇಲ್ಲಿ ಸಹ ಉಂಟು ಅವರಲ್ಲಿ ವೀಳ್ಯದೆಲೆ ಕಟ್ಟು. ಇಲ್ಲಿ ವೀಳ್ಯದೆಲೆ ಮತ್ತೆ ತರಕಾರಿ ಬೀಜ ಮತ್ತೆ ಬಸಳೆ ಎಲ್ಲ ಉಂಟು. ಮುಂದೆ ಹೋಗುವ. ತರಕಾರಿ, ಸುರೆಕಾಯಿ, ಬದನೆ, ತೊಂಡೆಕಾಯಿ ಎಲ್ಲ ಉಂಟು. ಬಪ್ಪಂಕಾಯಿ, ಬಪ್ಪಂಕಾಯಿ ಅಂದ್ರೆ ಇದು ಇದು ಆಲ್ ಇನ್ ಒನ್ Ashik ಅಂತ ಉಂಟು sir.
ನಿಮ್ದು ಚಾನಲ್ ಯಾವುದು? All in one
All in one Ashik ಅಂತ ಉಂಟು ನೋಡಿ. ಮತ್ತೆ ಮತ್ತೆ ಹಾಕ್ತೇನೆ ವಿಡಿಯೋ.
ಮತ್ತೆ ಹಾಕ್ತಾರಾ?
ರೇಟು ಹೇಗುಂಟು ಸುರೆಕಾಯಿಗೆ ರೇಟು?
ಎಲ್ಲ ಊರಿದೆ ಸರ್.
ರೇಟು ಕೆಜಿಗೆ?
60, 60, 50.
60 ರೂಪಾಯಿ ಉಂಟು ಸುರೆಕಾಯಿ ಕೆಜಿಗೆ. ಯೂಟ್ಯೂಬ್ ಹಾಕ್ತೇನೆ. ಮತ್ತೆ ಬದನೆ ಎಲ್ಲ ಉಂಟು ಸರ್. ಬೀಟ್ರೋಟಿಗೆ ಕೆಜಿಗೆ ಎಷ್ಟು ರೇಟು? 40. ಬೀಟ್ರೋಟಿಗೆ 40 ರೂಪಾಯಿ ಕೆಜಿಗೆ. ಮತ್ತು ಟೊಮೆಟೊ, ಬಟಾಟೆ ಉಂಟು, ಬೀನ್ಸ್ ಮತ್ತು ಸೌತೆಕಾಯಿ, ಕ್ಯಾಬೇಜ್ ಮತ್ತು ದೊಣ್ಣೆ ಮೆಣಸು, ಕ್ಯಾಪ್ಸಿಕಮ್ ಉಂಟು, ಮೂಲಂಗಿ ಉಂಟು ಫ್ರೆಶ್. ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಈರುಳ್ಳಿ ಎಲ್ಲ ಉಂಟು. ಬೆಳ್ಳುಳ್ಳಿ ಎಲ್ಲ ಹೇಗೆ ರೇಟ್ ಕೆಜಿಗೆ? ಬೆಳ್ಳಿ ಕೆಜಿಗೆ 300 ರೂಪಾಯಿ ಬೆಳ್ಳುಳ್ಳಿ.
ಕೆಜಿ 300, 300.
ಕಮ್ಮಿ ಉಂಟಲ್ಲ ಹೊರಗಡೆಯಿಂದ? ಕಮ್ಮಿ ಉಂಟಾ?
ಹೊರಗಡೆ ಕಡಿಮೆ ಉಂಟು, 280, 300.
300, 280, 300. ಓಕೆ. ಮತ್ತೆ ಹುಳಿಗೆ ಎಷ್ಟು ಸರ್ ಕಟ್ಟಿಗೆ? ಹುಳಿಗೆ ಹುಳಿಗೆ 120 ರೂಪಾಯಿ ಕಟ್ಟಿಗೆ.
120.
ನೀರುಳ್ಳಿ ಸಹ ಉಂಟು. ಬರ ಮುಂಚೆ ಎಲ್ಲ
ಕೆಜಿ 150 ರೂಪಾಯಿ.
ಕೆಜಿಗೆ 150 ರೂಪಾಯಿ ಅಲ್ಲ? ಊರ ಮೆಣಸು.
ಊರ ಮೆಣಸಲ್ಲ, ಕುಮಟೆ ಮೆಣಸು.
ಕುಂಟೆ ಮೆಣಸು, ಕುಂಟೆ ಮೆಣಸು, ಬ್ಯಾಡಿಗೆ ಮೆಣಸು. ಬೇರೆ ಹರಿವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಉಂಟು. ಮತ್ತು ಸಬ್ಸಿಗೆ ಸೊಪ್ಪು, ಪುದೀನ ಸೊಪ್ಪು ಉಂಟು. ಮತ್ತು ಹೀಗೆ ತುಂಬ ಉಂಟು. ಆಚೆ ಆಚೆ ಕೊಡುವ ಮಾತಾಡು. ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಚಾನಲ್, ಬನ್ನಿ ಮಾತಾಡಿಸಿ ಅಂತ ಹೇಳ್ತಾ ಇದ್ದಾರೆ.
ಮಾತಾಡಿ ಮಾತಾಡಿ. ಇದು ಹೂವಿನ ಗಿಡಕ್ಕೆ ಹೇಗೆ ಉಂಟು ರೇಟು?
ಹೂವಿನ ಗಿಡಕ್ಕೆ ಇಲ್ಲಿ ಸಂತೆಯಲ್ಲಿ ಸ್ವಲ್ಪ ಸಹ ನಾವು ಕಮ್ಮಿಗೆ ಅಂತ ಮಾರುದು.
ಕಮ್ಮಿಗೆ.
ಪುನಃ ರೇಟ್ ಹೊರಗಡೆ ಅಂದರೆ ಜೀನಿಗೆ ಡೈಲಿಗೆ ಹೊರಗಡೆ 180 ಎಲ್ಲ ಉಂಟು.
ನಿಜವಾಗಿ ರೇಟ್ ಎಷ್ಟುಂಟು ಹೂವಿನ ಗಿಡ ಅಲ್ಲಿಗೆ ಹೊರಗಡೆ? ಈಗ ಇದಕ್ಕೆ ಜೀನಿ ಅದು ಯಾವ ಹೊರಗಡೆ 80 ರೂಪಾಯಿ, 100, ಇಲ್ಲಿ 100 ರೂಪಾಯಿಗೆ ಮಾರ್ತಾರೆ, 80 ರೂಪಾಯಿ ಕಡಿಮೆ.
ನಾವು 100 ರೂಪಾಯಿಗೆಲ್ಲ 100 ರೂಪಾಯಿ ಮಾಡುದು. ಯಾಕೆಂದರೆ ಸಂತೆ ಅಲ್ವಾ, ಸಂತೆ ತನಕ ಅಂದ್ರೆ ಸ್ವಲ್ಪ ಕಮ್ಮಿಗೆ ಮಾರಬೇಕಲ್ಲ.
ಹೌದು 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 ಹೌದು. ಮತ್ತೆ ಬೇರೆ ಗುಲಾಬಿಗೆಲ್ಲ ರೇಟು ಗಿಡಕ್ಕೆ?
ಗುಲಾಬಿಗೆ ಎರಡಕ್ಕೆ 100 ರೂಪಾಯಿ, ಹೊರಗಡೆ ಒಂದಕ್ಕೆ 100 ರೂಪಾಯಿ ಹೋಲ್ಸೇಲ್ ರೇಟಲ್ಲಿ.
ಎರಡು, ಎರಡು ಗಿಡಕ್ಕೆ 100 ರೂಪಾಯಿ, ಹೊರಗಡೆ ಒಂದಕ್ಕೆ 100 ರೂಪಾಯಿ ಉಂಟಲ್ಲ.
ಸೊ ಪಾಪದವರೆಲ್ಲ
ಬನ್ನಿ ಬನ್ನಿ ಬನ್ನಿ, ವ್ಯಾಪಾರ ಮಾಡಿ. ಅಂದರೆ ಹೊರಗಡೆ 100 ರೂಪಾಯಿ ಉಂಟು, 100 ರೂಪಾಯಲ್ಲಿ ಅಲ್ಲಿ ಒಂದೇ ಗಿಡ ಸಿಗುದು, ಇಲ್ಲಿ ಎರಡು ಗಿಡ ಸಿಗ್ತದೆ ಹೂವಿನ ಗಿಡ. ಸೋಮವಾರ ಸಂತೆ ದಿವಸ ಬನ್ನಿ. ಪುತ್ತೂರಿನವರು ಇಲ್ಲಿ ಆಸುಪಾಸು ಸುಳ್ಯ, ಪುಣಚ ಮತ್ತು ಇಲ್ಲಿ ಬೆಳ್ತಂಗಡಿ ಆಸುಪಾಸಿನವರೆಲ್ಲ ಬನ್ನಿ. ಹಾಂ, ಮೆಣಸಿಗೆ ರೇಟ್ ಇದು
ಅದೇ ಥರ ಮೆಣಸು ಇಲ್ಲಿ ಇದೆಲ್ಲ ಕಮ್ಮಿ ಉಂಟು. ಮೆಣಸು ಇಲ್ಲಿ ನಾವು ಸಂತೆಯಲ್ಲಿ 180 ಮಾರೋದು, ಅಂಗಡಿಯಲ್ಲಿ ರೇಟ್ ಬೇಡಿಗೆ ಮೆಣಸು 180 ಮಾರೋದು.
180. ಇದು ಬ್ಯಾಡಿಗೆ ಮೆಣಸಲ್ಲ, ಬ್ಯಾಡಿಗೆ ಮೆಣಸು 180 ರೂಪಾಯಿ. ಎಲ್ಲ ಒಂದೇ ರೀತಿ ಉಂಟಲ್ಲ ಸಾಧಾರಣ, ಎಲ್ಲ ಮೆಣಸಿಗೆ ರೇಟ್ ಉಂಟಲ್ಲ,
ಎಲ್ಲ ಒಂದು ಮೆಣಸು ಎಲ್ಲ ಒಂದೇ ರೇಟು, ಮತ್ತು ಅಂಗಡಿಯಲ್ಲಿ ಸ್ವಲ್ಪ ಜಾಸ್ತಿ ಉಂಟಲ್ಲ ಹಾಗೆ.
ಜಾಸ್ತಿ ಉಂಟಲ್ಲ. ಬೇರೆ ಗಿಡ, ಬೇರೆ ಹೂವಿನ ಗಿಡದಲ್ಲಿ ಬೇರೆ ಬೇರೆ ವೆರೈಟಿ ಹೇಳ್ತೀರಾ?
ಬೇರೆ ಎಲ್ಲ ಉಂಟಲ್ಲ ನೋಡಿ, ಬೇರೆ ವೆರೈಟಿ ವೆರೈಟಿ ಗಿಡ ತೋರಿಸಿ.
ವೆರೈಟಿ ಯಾವುದೆಲ್ಲ ಒಂದು ನಿಮಿಷ.
ಹೆಸರೆಂತ ಅದೆಲ್ಲ ಹೆಸರೆಲ್ಲ?
ಹೂವಿನ ಗಿಡ ಯಾವುದೆಲ್ಲ ವೆರೈಟಿ ಉಂಟು?
ಡೇಲಿಯಾ ಮತ್ತು ಗೊಂಡೆ ಹೂ, ಸೇವಂತಿಗೆ, ಹಾಸ್ಲ, ದಾಸವಾಳ.
ಡೇಲಿ ಉಂಟು, ಕೊಂಡೆ ಹೂವು, ಸೇವಂತಿಗೆ ಉಂಟಲ್ಲ, ದಾಸವಾಳ ಅಲ್ಲ. ಸೇವಂತಿಗೆ ಹೂವಿನದು ರೇಟು 80 ರೂಪಾಯಿ ಉಂಟಲ್ಲ, 80 ರೂಪಾಯಿ ಉಂಟು ಸೇವಂತಿಗೆ ಅದು.
ಅದು 80 ರೂಪಾಯಿ.
ಮತ್ತು ಡೇಲಿಯಾ ಉಂಟು, ಡೇಲಿಯಾ ಚಂದ ಉಂಟು, ಕಲರ್ ಕಲರ್ ಚಂದ ಉಂಟು. ಹೆಣ್ಮಕ್ಕಳಿಗೆ ಅಂದರೆ ಹೆಂಗಸರಿಗೆ ಹೆಣ್ಮಕ್ಕಳಿಗೆ ಇಷ್ಟ ಆಗ್ಬೋದು, ಚಂದ ಉಂಟು ಕಲರ್ ಸಹ.
ಪೇರ್ಲ ಗಿಡ.
ನಾನು ನಿಮಗೆ ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತೇನೆ, ಬ್ಯಾಕ್ ವಿಡಿಯೋ ಕ್ಯಾಮರಾ.